ನಾನು ಲೈಬ್ರರಿಗೆ ಹೋಗಿದ್ದೆ, ಅಲ್ಲಿ ಮುತ್ತಿನ ತೆನೆ ಅಂತ ಈ ಮಕ್ಕಳ ಕವಿತೆಗಳಿರುತ್ತಲ್ಲ, ಈ ಪುಸ್ತಕ ಸಿಕ್ತು. ಅದರಿಂದ ಒಂದು ಪದ್ಯ ತೋರಿಸ್ತೀನಿ ನೋಡಿ, ಹೇಳ್ತೀನಿ.
ಜಿಪುಣನ ಸಂಪತ್ತು ಎಷ್ಟು ಚೆನ್ನಾಗಿದೆ ನೋಡಿ ಈ ಕವಿತೆ. ಅಡವಿಯಲ್ಲಿ ಮರದ ಕೆಳಗೆ ದೊಡ್ಡ ಹಳ್ಳವನ್ನು ತೋಡಿ ಧನವನ್ನೆಲ್ಲ ಅಡಗಿಸಿಟ್ಟು ದಿನವೂ ಬಂದು ನೋಡಿ ಅದನ್ನು ಹಿಗ್ಗುತ್ತಿದ್ದನು ವೃದ್ಧ ಜಿಪುಣ ಹಿಗ್ಗುತ್ತಿದ್ದನು. ಹೀಗೆ ಜಿಪುಣ ನೋಡುವುದನ್ನು ಕಳ್ಳನೊಬ್ಬ ಕಂಡುಕೊಂಡು ಅಂದೇ ರಾತ್ರಿ ಸಂಚು ಹೂಡಿ ಹಣವನ್ನೆಲ್ಲ ದೋಚಿಕೊಂಡು ಓಡಿ ಹೋದನು, ದುರುಳ ಓಡಿ ಹೋದನು. ಹಣವು ಕಳೆದುದನ್ನು ಕಂಡು ಚಟಾರೆಂದು ಚೀರಲಾಗ ಊರ ಜನರು ಓಡಿ ಬಂದು ನಡೆದುದೇನು ನಡೆದುದೇನು ಎಂದು ಕೇಳುತ್ತಿದ್ದರು, ಮುದುಕನನ್ನು ಕೇಳುತ್ತಿದ್ದರು. ಕಳೆದ ಇರುಳು ಕಳ್ಳನೊಬ್ಬ ಅಡಗಿಸಿಟ್ಟ ಹಣವನ್ನೆಲ್ಲ ಕದ್ದುಕೊಂಡು ಹೋದನಯ್ಯೋ, ಸರ್ವನಾಶವಾಯಿತಯ್ಯೋ ಹೇಳಿಕೊಂಡನು ಜಿಪುಣ ಗೋಳಾಡಿಕೊಂಡನು. ಕಳುವು ಆಗುವುದಕ್ಕೆ ಮೊದಲು ಹಣವನ್ನಿಟ್ಟುಕೊಂಡು ನೀನು ಏನು ಮಾಡುತ್ತಿದ್ದೆಯಪ್ಪ ಎಂದು ಕೇಳಿಬಿಟ್ಟರು ಜನರು, ಪ್ರಶ್ನೆ ಹಾಕಿಬಿಟ್ಟರು. ದಿನವೂ ಬಂದು ನೋಡುತ್ತಿದ್ದೆ, ನೋಡಿ ನೋಡಿ ಹಿಗ್ಗುತ್ತಿದ್ದೆ, ಅದೇ ನನ್ನಾನಂದವೆಂದೆ, ಏನು ಮಾಡಲಪ್ಪ ಮುಂದೆ ಹಲುಬಿಕೊಂಡನು ಜಿಪುಣ ಹಲುಬಿಕೊಂಡನು. ಆಗ ಈಗಲೂ ಹಾಗೆ ಮಾಡು, ದಿನವೂ ಬಂದು ಬಗ್ಗಿ ಬಗ್ಗಿ ಆಳ ಹಳ್ಳವನ್ನೇ ನೋಡು ಸಲಹೆ ಕೊಟ್ಟರು ಗೆಳೆಯರೆಲ್ಲ ಸಲಹೆ ಕೊಟ್ಟರು. ಅಂದರೆ ನೀನು ಬಳಸಿದಾಗ ಮಾತ್ರ ಯಾವುದಕ್ಕೆ ಆಗಲಿ ಬೆಲೆ ಬರುತ್ತೆ, ನೀನು ಬಳಸಿಲ್ಲ ಅಂದರೆ ಅದು ಇದ್ದರೂ ಒಂದೇ ಇಲ್ಲದಿದ್ದರೂ ಒಂದೇ ಅಂತ ಹೇಳೋದಕ್ಕೆ ಈ ಪದ್ಯ ಒಂದು ಸಾಕ್ಷಿ. ಇದನ್ನು ಬರೆದವರು ಯಾರು ಗೊತ್ತಾ? ಶ್ರೀಮತಿ CP Vedavathi. ಇವರು ಒಬ್ಬರು ಶಿಕ್ಷಕಿ. ಇವರು ಅತ್ಯುತ್ತಮ ಶಿಕ್ಷಕಿಯ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಮತ್ತು ಮಕ್ಕಳಿಗೋಸ್ಕರ ಈ ರೀತಿಯ ಕವನ ಸಂಕಲನ ಬಿಡಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಪುಸ್ತಕದ ಹೆಸರು ಮುತ್ತಿನ ತೆನೆ ಅಂತ. ತುಂಬಾ ಚೆನ್ನಾಗಿದೆ, ಎಲ್ಲರೂ ಓದಿ ಆನಂದಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್.